Hi friends, welcome back to YouTube channel Gruha Sangatiಗೆ. ಯಾರೆಲ್ಲ ವೀಡಿಯೋಸ್ಗಳನ್ನ ನೋಡ್ತಿದ್ದೀರೋ ಆದಷ್ಟು ಬೇಗ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗೋಸ್ಕರ ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಗ್ಗೆ ಏನಂದರೆ, ನಾಳೆ ಹನುಮ ಜಯಂತಿ ಇರುವುದರಿಂದ ವಿಶೇಷವಾದ ಮಹತ್ವಪೂರ್ಣವಾದ ದಿನ. ಅಂದಿನ ದಿನ ಏನೆಲ್ಲ ಮಾಡಬೇಕು, ಏನೆಲ್ಲ ಪೂಜೆ ಮಾಡಬೇಕು, ಪೂಜಾ ವಿಧಿ ವಿಧಾನ ಏನೆಲ್ಲ ಹನುಮಂತನಿಗೆ ಆರಾಧಿಸುವ ಮೂಲಕ ನಾವು ಪ್ರಯತ್ನಿಸಬೇಕೆಂಬುದನ್ನಾಗಿ ನಮ್ಮ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಆದಷ್ಟು ಬೇಗ ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡಿ, ಕೊನೆ ತನಕ ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಾಳೆ ಹನುಮ ಜಯಂತಿ. ಮನೆಯಲ್ಲಿ ಹನುಮಾನನ್ನು ಪೂಜಿಸುವುದು ಸರಳ ವಿಧಾನವನ್ನು ಹೇಳ್ತಿದ್ದೇನೆ. ಈ ವರ್ಷದ ಹನುಮ ಜಯಂತಿಯಂದು ಮನೆಯಲ್ಲಿ ಸರಳವಾಗಿ ಪೂಜೆ ಮಾಡಿದರೆ ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ಮುಹೂರ್ತ ಎದ್ದು ಕೆಂಪು ಬಟ್ಟೆ ಧರಿಸಿ ಶುದ್ಧವಾದ ಸ್ಥಳದಲ್ಲಿ ಪೂಜೆ ನಡೆಸಬೇಕು ಎಂಬುದು ಶಾಸ್ತ್ರ ಪುರಾಣದಲ್ಲಿ ಇದೆ. ಹನುಮಂತನ ವಿಗ್ರಹ ಚಿತ್ರ, ರಾಮ ಸೀತಾ ಚಿತ್ರ, ಹೂವುಗಳು, ಸಿಂಧೂರ, ಧೂಪ, ದೀಪ ಮತ್ತು ನೈವೇದ್ಯವನ್ನು ಅರ್ಪಿಸಿದರೆ ಶ್ರೀ ಸಾಕ್ಷಾತ್ ಹನುಮಂತನ ಆಶೀರ್ವಾದ ನಿಮ್ಮೊಂದಿಗೆ ಬರುತ್ತೆ ಎಂಬುದನ್ನು ಶಾಸ್ತ್ರ ಪುರಾಣದಲ್ಲಿ ಇದೆ. ಹನುಮಾನ್ ಚಾಲೀಸು ಪಠಿಸುವುದನ್ನು ಮರೆಯಬೇಡಿ. ಹನುಮಾನ್ ಚಾಲೀಸವನ್ನು ಪಠಣವು ಶುಭಕರ ಎಂದು ಹೇಳಲಾಗಿದೆ. ಈ ಸರಳ ವಿಧಾನದಿಂದ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಬರುತ್ತೆ ಎಂದು ನಂಬಲಾಗಿದೆ. ಶಾಸ್ತ್ರ ಪುರಾಣಗಳಲ್ಲಿ ಅತ್ಯಂತ ಹನುಮಂತನ ಬಹು ಶಕ್ತಿಶಾಲಿ ದೇವರು ಅಂತ ಹೇಳಲಾಗಿದೆ. ಈ ವರ್ಷ 12ರಂದೇ ನಾಳೆಯೇ ಹನುಮ ಜಯಂತಿ ಆಚರಿಸಲಾಗುವುದು. ಈ ದಿನ ಹನುಮಂತನನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸುವುದರಿಂದ ಜೀವನದ ಸಮಸ್ಯೆಗಳು ದೂರವಾಗುತ್ತವೆ ಅಂತ ಹೇಳಲಾಗಿದೆ. ಮನೆಗೆ ಸಂತೋಷ ಮತ್ತು ಸಮೃದ್ಧಿ ಬರುತ್ತದೆ ಮತ್ತು ಮಾನಸಿಕ ಮತ್ತು ದೈಹಿಕ ಶಕ್ತಿ ಸಿಗುತ್ತದೆ ಎಂಬ ನಂಬಿಕೆ ಇದೆ. ನೀವು ದೇವಾಲಯಗಳಲ್ಲಿ ಹೋಗಿ ಹನುಮಂತನನ್ನು ಪೂಜಿಸಬೇಕಿಲ್ಲ, ಮನೆಯಲ್ಲೂ ಸಹ ಸುಲಭವಾದ ವಿಧಾನದಲ್ಲಿ ಅನುಸರಿಸಬಹುದು. ಹತ್ತಿರದ ದೇವಸ್ಥಾನಕ್ಕೆ ಸಹ ಭೇಟಿ ನೀಡಬಹುದು. ಹನುಮ ಜಯಂತಿಯೆಲ್ಲ ಏನೆಲ್ಲ ಮಾಡಿದರೆ, ಏನು ದಾನ ಮಾಡಿದರೆ ಉತ್ತಮ ಎಂಬುದನ್ನು ತಿಳಿಯೋಣ. ಹನುಮ ಜಯಂತಿಯ ಪೂಜಾ ವಿಧಿ ವಿಧಾನ. ಹನುಮ ಜಯಂತಿಯನ್ನು ಬ್ರಹ್ಮ ಮುಹೂರ್ತದ ಏಳುವ ಶುಭವೆಂದು ಪರಿಗಣಿಸಲಾಗಿದೆ. ಕೆಂಪು ಅಥವಾ ಕಿತ್ತಳೆ ಬಣ್ಣದ ಶುಭವಾದ ಬಟ್ಟೆಗಳನ್ನು ಧರಿಸಿ ನೀವು ಮನೆಯಲ್ಲಿ ಪೂಜೆ ಮಾಡುತ್ತಿದ್ದರೆ ದೇವಾಲಯ ಅಥವಾ ಮನೆಯಲ್ಲಿರುವ ಸ್ವಚ್ಛವಾದ ಸ್ಥಳವನ್ನು ಗಂಗಾ ನೀರಿನಿಂದ ಶುದ್ಧೀಕರಿಸಿ ನಂತರ ಒಂದು ಸ್ಟ್ಯಾಂಡ್ ಮೇಲೆ ಕೆಂಪು ಬಟ್ಟೆಯನ್ನು ಹರಿಸಿ ಮತ್ತು ಹನುಮಂತನ ವಿಗ್ರಹ ಅಥವಾ ಚಿತ್ರವನ್ನು ಪ್ರತಿಪಾಟಿಸಿ ಶ್ರೀರಾಮ ಮತ್ತು ಸೀತೆಯ ಮಾತೆಯ ಚಿತ್ರವನ್ನು ಇಟ್ಟುಕೊಳ್ಳಿ. ಶ್ರೀರಾಮ ಮತ್ತು ಸೀತಾಮಾತೆಯ ಫೋಟೋ ಸಹ ಮರೆಯಲೇಬೇಡಿ ನೀವು. ಅಲ್ಲಿ ಸಿಂಧೂರ, ಮಲ್ಲಿಗೆ ಎಣ್ಣೆ, ಕೆಂಪು ಹೂವು, ಹಾರ, ಪವಿತ್ರ ದಾರ, ಕಳಶ, ಧೂಪ, ದೀಪ ಎಲ್ಲವನ್ನು ಇಡುವುದರಿಂದ ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ತೆಂಗಿನಕಾಯಿ, ಬೆಲ್ಲ, ಕಡಲೆ ಹಿಟ್ಟು ಲಡ್ಡು ಅಥವಾ ಬೂಂದಿ ಲಡ್ಡು, ಬಾಳೆಹಣ್ಣು, ಹಣ್ಣು, ಪಂಚಾಮೃತ ಹಾಲು, ಮೊಸರು, ಜೇನುತುಪ್ಪ ಮತ್ತು ಸಕ್ಕರೆ ಮಿಶ್ರಣ ಮಾಡಿ ಗಂಗಾಜಲ, ತುಳಸಿ ಎಲೆಗಳು ಇತ್ಯಾದಿ ಗಂಗಾಜಲ, ಅಕ್ಕಿ ಮತ್ತು ಹೂವುಗಳು ಕೈಯಲ್ಲಿ ಹಿಡಿದು ಪೂಜಿಸುವ ಪ್ರತಿಜ್ಞೆ ಮಾಡಿಕೊಳ್ಳಿ.
ಮನಸ್ಫೂರ್ತಿಕವಾಗಿ ಸಂಕಲ್ಪ ಮಾಡಿಕೊಳ್ಳಿ. ತದನಂತರ ನೀವು ಹತ್ತಿರದ ದೇವಾಲಯಕ್ಕೆ ಹೋಗಿ ಇಷ್ಟೇ ಮಾಡಿದರೆ ತುಂಬಾ ಉತ್ತಮ. ನಿಮ್ಮ ಮನೆಯಲ್ಲಿ ಮಕ್ಕಳು ಉತ್ತಮ ಆರೋಗ್ಯಕ್ಕಾಗಿ ಹನುಮ ಜಯಂತಿ ದಿನ ಈ ಒಂದು ಸಣ್ಣ ದಾನ ಮಾಡಿದರೆ ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ಮಕ್ಕಳಲ್ಲಿ ನಿಮ್ಮ ಮನೆಯಲ್ಲಿ ಮಕ್ಕಳು ನೆಗಡಿ, ಕೆಮ್ಮು, ಸಣ್ಣ ಪುಟ್ಟ ಕಾಯಿಲೆಗಳಲ್ಲಿ ಬಳಲುತ್ತಿದ್ದರೆ ಮತ್ತು ಆರೋಗ್ಯದಲ್ಲಿ ಸಮಸ್ಯೆ ಉಂಟಾಗುತ್ತಿದ್ದರೆ ಕೇವಲ ಮನೆಯಲ್ಲೇ ಮಾಡಿಕೊಳ್ಳಿ ಅಥವಾ ದೇವಾಲಯಕ್ಕೆ ಹೋಗಿ ಈ ಪರಿಹಾರ ಮಾಡಿಕೊಳ್ಳಿ. ಮಕ್ಕಳು ಹಾಗೂ ಗರ್ಭಿಣಿಯರು ಈ ಒಂದು ವಸ್ತುವನ್ನು ದಾನ ಮಾಡುವುದರಿಂದ ಮಕ್ಕಳಿಗೆ ಆರೋಗ್ಯ ಮತ್ತು ಆಯುಷ್ ವೃದ್ಧಿಯಾಗುತ್ತೆ ಅಂತ ಹೇಳಲಾಗಿದೆ. ಶ್ರೀ ಆಂಜನೇಯ ಕೃಪೆಯಿಂದ ಅವರು ಆರೋಗ್ಯದಿಂದ ಇರಬಹುದು ಎಂಬುದಾಗಿ ಹೇಳಲಾಗಿದೆ. ಕೇವಲ ನೀವು ಕೆಲವೇ ಸ್ವಲ್ಪ ಸಮಯದಲ್ಲಿ ಅಥವಾ ಕೆಲವೇ ಖರ್ಚಿನಲ್ಲಿ ನೀವು ಈ ನಾಳೆ ಚೈತ್ರ ಮಾಸ ಹುಣ್ಣಿಮೆ ದಿನ ಹನುಮ ಜಯಂತಿ ದಿನ ನೀವು ಮಾಡಿಕೊಂಡರೆ ನಿಮ್ಮ ಮಕ್ಕಳು ಮತ್ತು ಗರ್ಭಿಣಿ ಹೆಂಗಸು ವರ್ಷ ಪೂರ್ತಿ ಯಾವುದೇ ತೊಂದರೆ, ಆರೋಗ್ಯದ ಸಮಸ್ಯೆ ಇಲ್ಲದೆ ನೆಮ್ಮದಿಯಿಂದ ಇರಬಹುದು ಅಂತ ಹೇಳಲಾಗಿದೆ. ಹನುಮ ಜಯಂತಿ ಏಪ್ರಿಲ್ 12 ಶನಿವಾರ. ಈ ಶುಭ ದಿನ 1 ಕೆಜಿ ಬಾಳೆಹಣ್ಣನ್ನು ಆಂಜನೇಯನ ದೇವಸ್ಥಾನಕ್ಕೆ ಕೊಡಬೇಕು. ಇದು ಕೊಡುವುದರಿಂದ ನಿಮ್ಮ ಮಕ್ಕಳ ಆರೋಗ್ಯ ಮತ್ತು ಅಭಿವೃದ್ಧಿ ಆಗುತ್ತೆ ಎಂಬುದು ಹೇಳಲಾಗಿದೆ. ಆರೋಗ್ಯದಲ್ಲಿ ಅಭಿವೃದ್ಧಿ ಕೊಳ್ಳಲು, ನಿಮ್ಮ ಸಕಲ ಕಷ್ಟಗಳು ಪರಿಹಾರವಾಗಲು ದೇವಸ್ಥಾನಕ್ಕೆ ಹೋಗಿ ಬಾಳೆಹಣ್ಣು ಅಂದರೆ ಹನುಮಂತನಿಗೆ ತುಂಬಾ ಇಷ್ಟ. ಅತ್ಯಂತ ಪ್ರಿಯವಾದ ವಸ್ತು ಅಂದರೆ ಬಾಳೆಹಣ್ಣು. ಬಾಳೆಹಣ್ಣು ನೀಡುವುದರಿಂದ ಹನುಮಂತನು ಮನಸ್ಫೂರ್ತಿ ಖುಷಿಪಟ್ಟು ನಿಮಗೆ ಆಶೀರ್ವಾದ ನೀಡುತ್ತಾನೆ ಎಂಬುದಾಗಿ ಈ ಶಾಸ್ತ್ರ ಪುರಾಣದಲ್ಲಿ ಹೇಳಲಾಗಿದೆ. ಬಾಳೆಹಣ್ಣು ತಪ್ಪದೆಯೇ ನೀವು ಹನುಮಂತನಿಗೆ ಅರ್ಪಿಸುವುದರಿಂದ ಸಕಲ ಕಷ್ಟಗಳು ನಿರ್ವಹಣೆ ಆಗುತ್ತದೆ ಅಂತ ಹೇಳಲಾಗಿದೆ. ಹಾಗೆ ಬಾಳೆಹಣ್ಣು ಅಂದರೆ ಅತ್ಯಂತ ರಾಮನಿಗೂ ಅತ್ಯಂತ ಪ್ರಿಯವಾದ ಹಣ್ಣು ಅಂತ ಹೇಳಲಾಗಿದೆ. ರಾಮನಿಗೆ ಇಷ್ಟವಾದ ಹಣ್ಣು ಹನುಮಂತನಿಗೂ ಸಹ ತುಂಬಾ ಇಷ್ಟವಾದ ಹಣ್ಣು ಅಂತ. ಹನುಮ ಜಯಂತಿ ಏಪ್ರಿಲ್ 12 ನಾಳೆನೇ ದಿವಸದಲ್ಲಿ ನೀವು 1 ಕೆಜಿ ಅಥವಾ 2 ಕೆಜಿ ನಿಮ್ಮ ಕೈಲಾದಷ್ಟನ್ನು ನೀವು ಆಂಜನೇಯ ದೇವಸ್ಥಾನಕ್ಕೆ ಕೊಡಬೇಕು. ಆಂಜನೇಯ ದೇವಸ್ಥಾನಕ್ಕೆ ಕೊಟ್ಟು ಆಂಜನೇಯನ ಕಾಲು ಅಡಿಯಲ್ಲಿ ಸಂಕಲ್ಪ ಮಾಡಿಕೊಂಡು ಅದನ್ನು ತೆಗೆದುಕೊಂಡು ನೀವು ಬಂದವರಿಗೆ ಎರಡೆರಡು ಬಾಳೆಹಣ್ಣು ಅಥವಾ ಜೋಡಿ ಬಾಳೆಹಣ್ಣನ್ನು ನೀವು ಸಕಲ ಒಂದು 5 ಜನ ಅಥವಾ 11 ಜನ ಅಲ್ಲ 21 ಜನ ಇಲ್ಲ 101 ಜನಕ್ಕೆ ನೀವು ಬಾಳೆಹಣ್ಣನ್ನು ವಿತರಿಸಿದರೆ ಸಾಕ್ಷಾತ್ ಶ್ರೀ ಆಂಜನೇಯ ನಿಮಗೆ ವರ್ಷ ಪೂರ್ತಿ ಅವನ ಆಶೀರ್ವಾದ ನಿಮ್ಮೊಂದಿಗೆ ದೊರೆಯುತ್ತೆ ಅಂತ ಶಾಸ್ತ್ರ ಪುರಾಣದಲ್ಲಿ ಹೇಳಲಾಗಿದೆ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇಷ್ಟೆಲ್ಲ ಮಾಹಿತಿಯನ್ನು ನೀಡುತ್ತಿದ್ದೇನೆ. ಆದಷ್ಟು ಬೇಗ ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಮನೆಯಲ್ಲೇ ನೀವು ಗಂಗಾ ನೀರಿನಿಂದ ಶುದ್ಧೀಕರಿಸಿ ಆಮೇಲೆ ತದನಂತರ ಮನೆಯಲ್ಲಿ ನೀವು ಪೂಜಿಸುವವರು ಏನೆಲ್ಲ ಮಾಡಬೇಕು ಅದನ್ನು ಹೇಳಿದ್ದಾರೆ. ಹಾಗೆ ಹೊಸ ಬಟ್ಟೆ ಮತ್ತು ಪವಿತ್ರ ದಾರವನ್ನು ಉಡಿಸಿ, ಕೆಂಪು ಹೂವುಗಳು ಮತ್ತು ದಾರವನ್ನು ಅರ್ಪಿಸಿ, ಬೆಲ್ಲ, ಬಾಳೆಹಣ್ಣು, ಲಡ್ಡು ಇವೆಲ್ಲ ಮಾಡಿ ಮನೆಯಲ್ಲೇ ಮಾಡಿಕೊಂಡು ತದನಂತರ ನೀವು ದೇವಸ್ಥಾನಕ್ಕೆ ಹೋಗಿ ಒಂದು ಕೆಜಿ ನಿಮ್ಮ ಕೈಲಾದಷ್ಟು ಎಷ್ಟು ಬಾಳೆಹಣ್ಣು ಆಗುತ್ತೋ ಅಷ್ಟು ಬಾಳೆಹಣ್ಣು ಹಣ್ಣನ್ನು ಹನುಮಂತನ ಪಾದದಡಿ ಅರ್ಪಿಸಿ ತದನಂತರ ನೀವು ಹೋಗಿ ಯಾವುದಾದರೂ ಅಲ್ಲಿ ಬರುವ ಭಕ್ತಾದಿಗಳಿಗೆ ಬಾಳೆಹಣ್ಣು ಹಂಚುವುದರಿಂದ ತುಂಬಾ ಶುಭಕರ ಅಂತ ಹೇಳಲಾಗಿದೆ. ತದನಂತರ ಬಾಳೆಹಣ್ಣನ್ನು ಹನುಮ ಜಯಂತಿ ದಿನದಂದು ಕೋತಿಗಳಿಗೆ ಬಾಳೆಹಣ್ಣು ಕೊಟ್ಟರೆ ತುಂಬಾ ಒಳ್ಳೆಯದು ಅಂತ ಸಾಕ್ಷಾತ್ ಭಗವಂತನೇ ಪ್ರಸಾದ ಸ್ವೀಕರಿಸಿದ ಹಾಗೆ ಎಂಬುದು ಅರ್ಥ. ಎಲ್ಲಿಯಾದರೂ ದೇವಸ್ಥಾನದಲ್ಲಿ ನಿಮಗೆ ಕೋತಿಗಳು ಕಂಡು ಬಂದರೆ ಅವರಿಗೆ ಹೋಗಿ ನೀವು ಬಾಳೆಹಣ್ಣು ನೀಡುವುದರಿಂದ ತುಂಬಾ ಉತ್ತಮ ಮತ್ತು ಆರೋಗ್ಯಕರವಾದ ವಿಷಯವನ್ನು ಇದೆ ಅಂತ ಹೇಳಲಾಗಿದೆ. ಆದಷ್ಟು ಬೇಗ ನೀವು ಕೋತಿಗಳಿಗೆ ಬಾಳೆಹಣ್ಣು ತಿನ್ನಿಸೋದ್ರಿಂದ ನಿಮ್ಮ ಆರೋಗ್ಯ, ನಿಮ್ಮ ಸಕಲ ಕಷ್ಟಗಳು ಪರಿಹಾರ ಆಗುತ್ತೆ. ಆ ಒಂದು ದಿನ ನೀವು ವಿಶೇಷವಾಗಿ ದೇವರಿಗೆ ಇದೆಲ್ಲ ಕೆಲಸ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ಶಾಸ್ತ್ರ ಪುರಾಣದಲ್ಲಿ ಹೇಳಲಾಗಿದೆ. ಸಾಧ್ಯವಾದರೆ ಹನುಮ ಜಯಂತಿ ದಿನ ಕೋತಿಗಳಿಗೆ ಬಾಳೆಹಣ್ಣು ಕೊಟ್ಟರೂ ಒಳ್ಳೆಯದು. ಅಂದಿನ ದಿನ ನೀವು ಬಾಳೆಹಣ್ಣು ಕೊಡುವುದರಿಂದ ತುಂಬಾ ಒಳ್ಳೆಯದು. ಸಾಕ್ಷಾತ್ ಹನುಮಂತನೇ ನಿಮ್ಮ ಭಕ್ತಿಗೆ ಒಲಿಯುತ್ತಾನೆ ಎಂಬುದು ಆ ನಾಳೆಯ ದಿವಸ ಅಷ್ಟು ವಿಶೇಷವಾಗಿದೆ ಅಂತ ಹೇಳಿ. ಹಾಗೆಯೇ ತದನಂತರ ನೀವು ಇನ್ನು ಗಂಡ ಹೆಂಡತಿಯ ಸುಖ ಸಂಸಾರಕ್ಕೆ ಹನುಮ ಜಯಂತಿಯ ದಿನ ಏನು ಮಾಡಿದರೆ ಉತ್ತಮ ಎಂಬುದನ್ನು ತಿಳಿಯೋಣ. ದಿನ 21 ವೀಳ್ಯದೆಲೆನ ಹಾರ ಮಾಡಿ ಆಂಜನೇಯ ದೇವಸ್ಥಾನಕ್ಕೆ ಕೊಡಿ. ಅಂದಿನ ದಿನ ನೀವು 21 ವೀಳ್ಯದೆಲೆಯಿಂದ ಹಾರವನ್ನು ಮಾಡಿಕೊಂಡು ಆಂಜನೇಯನಿಗೆ ಕೊಡುವುದರಿಂದ ತುಂಬಾ ಗಂಡ ಹೆಂಡತಿಯ ಇಬ್ಬರಲ್ಲಿ ಜಗಳ ಆಗುವುದನ್ನು ನಿಲ್ಲುತ್ತೆ ಮತ್ತು ಆಂಜನೇಯ ಕೃಪೆಯಿಂದ ಅವರು ಅನ್ಯೋನ್ಯವಾಗಿ ಇರುತ್ತಾರೆ ಎಂಬುದು ಶಾಸ್ತ್ರ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಚೈತ್ರ ಮಾಸದ ಹನುಮ ಜಯಂತಿ ದಿನ ಯಾರು ಶ್ರದ್ಧಾ ಭಕ್ತಿಯಿಂದ ಹನುಮನನ್ನು ಪೂಜಿಸುತ್ತಾರೋ ಅವರಿಗೆ ಸಾಕ್ಷಾತ್ ಆಂಜನೇಯನು ಒಲಿಯುತ್ತಾನೆ ಅಂತ ಹೇಳಲಾಗಿದೆ. ಗಂಡ ಹೆಂಡತಿಯಲ್ಲಿ ಜಗಳ, ಮನೆಯಲ್ಲಿ ಯಾವುದಾದರೂ ವಿಷಯದಲ್ಲಿ ಮನಸ್ತಾಪಗಳು ಉಂಟಾಗುತ್ತಿದ್ದರೆ 21 ವೀಳ್ಯದೆಲೆ ಅಥವಾ 101 ವೀಳ್ಯದೆಲೆ, ನಿಮಗೆ 11 ವೀಳ್ಯದೆಲೆ ಅಥವಾ 5 ವೀಳ್ಯದೆಲೆಯನ್ನು ತೆಗೆದುಕೊಂಡು ನೀವು ಆ ವೀಳ್ಯದೆಲೆಯಲ್ಲಿ ಶ್ರೀಗಂಧ, ಕೆಂಪು ಚಂದನದಿಂದ ನೀವು ಶ್ರೀರಾಮ್ ಜೈ ರಾಮ್ ಶ್ರೀರಾಮ್ ಜೈ ರಾಮ್ ಅಂತ ಬರೆದುಕೊಂಡು ಮುಂಚೆನೇ ಒಂದು ದಿನ ಮುಂಚೆನೇ ಎಲ್ಲ ತಯಾರಿ ಮಾಡಿಕೊಂಡು ಶುಭ ಮುಹೂರ್ತಕ್ಕೆ ಹೋಗಿ ನೀವು ಆಂಜನೇಯನಿಗೆ 21 ವೀಳ್ಯದೆಲೆಯ ಹಾರವನ್ನು ಮಾಡಿ ಅಥವಾ ನಿಮಗೆ ಕೈಲಾದಷ್ಟು ಎಷ್ಟಾಗುತ್ತೋ ಅಷ್ಟು ಹಾರವನ್ನು ಮಾಡಿಕೊಂಡು ಆಂಜನೇಯನಿಗೆ ಸಂಕಲ್ಪ ಸಲ್ಲಿಸುವುದರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ಕಿರಿಕಿರಿ, ತೊಂದರೆಗಳು, ಜಗಳಗಳು ಇರುವುದಿಲ್ಲ ಎಂಬುದಾಗಿ ಶಾಸ್ತ್ರ ಪುರಾಣದಲ್ಲಿ ಉಲ್ಲೇಖವಾಗಿ ಹೇಳಲಾಗಿದೆ. ಅವರ ಸಕಲ ಇಷ್ಟಾರ್ಥವು ಸಿದ್ಧಿಯಾಗುತ್ತೆ. ಮಾಡುವವರು ಕಾರ್ಯಸಿದ್ಧಿಯಾಗಿ ಮಾಡುತ್ತಾರೆ. ಮನಸ್ಫೂರ್ತಿಕೆಯಿಂದ ಶ್ರದ್ಧಾಭಕ್ತಿಯಿಂದ ಮಾಡಿದರೆ ಸಕಲ ಕೋಟಿ ಮುಕ್ಕೋಟಿಗಳು ದೇವರು ಒಲಿಯುತ್ತಾರೆ ಎಂಬುದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಅವರ ಸಂಕಲ್ಪ ಇಷ್ಟಾರ್ಥವು ಸಿದ್ಧಿಯಾಗುವುದಕ್ಕಾಗಿ 21 ಅಥವಾ ನಿಮ್ಮ ಕೈಲಾದಷ್ಟು ವೀಳ್ಯದೆಲೆಯನ್ನು ನೀವು ದೇವರಿಗೆ ನಾಳಿನ ದಿವಸ ತುಂಬಾ ವಿಶೇಷವಾದ ಮಹತ್ವಪೂರ್ಣವಾದ ದಿನ. ಅಂದಿನ ದಿನ ನೀವು ಆ ಕೆಲಸ ಮಾಡಿದರೆ ಸಕಲ ಕಾರ್ಯಸಿದ್ಧಿಯಲ್ಲಿ ಶ್ರೀ ಆಂಜನೇಯನು ನಿಮ್ಮೊಂದಿಗೆ ಸದಾ ನೆಲೆಸಿರುತ್ತಾನೆ, ಮನಸ್ಫೂರ್ತಿಯಿಂದ ನಿಮ್ಮನ್ನು ಒಲಿಯುತ್ತಾನೆ ಎಂಬುದಾಗಿ ಶಾಸ್ತ್ರ ಪುರಾಣದಲ್ಲಿ ಹೇಳುತ್ತಾ ಬಂದ್ದಾರೆ. ಹಾಗೆ ಗುರು ಹಿರಿಯರು ಸಹ ಹೇಳುತ್ತಾರೆ. ಯಾವುದೇ ಕಾರಣಕ್ಕೂ ನೀವು ನಾಳೆಯ ಸಮಯ ವ್ಯರ್ಥ ಮಾಡದೇ ಈ ಎಲ್ಲ ಪದ್ಧತಿಗಳನ್ನು ಪಾಲಿಸಿದರೆ ತುಂಬಾ ಉತ್ತಮ. ಹಾಗೆ ಹನುಮ ಜಯಂತಿಯ ದಿನ ಬೆಲ್ಲದ ಪಾನಕ ಅಥವಾ ಮಜ್ಜಿಗೆ, ಆದಷ್ಟು ಬೇಗ ಹೆಸರುಬೇಳೆ ಪಾನಕವನ್ನು ದಾನ ಮಾಡುವುದರಿಂದ ಅತ್ಯಂತ ಶ್ರೇಯಸ್ಕರ, ಆಯುಷ್ಯು ಒಳ್ಳೆಯದು. ನಿಮ್ಮ ಜೀವನದಲ್ಲಿ ವರ್ಷ ಪೂರ್ತಿ ಸಿಹಿಯಾದ ಸುದ್ದಿ ಇರುತ್ತೆ ಎಂಬುದು ಶಾಸ್ತ್ರ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಬನ್ನಿ, ಈ ನಮ್ಮ ಚಿಕ್ಕ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗೋಸ್ಕರ ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.